ಕೊಟ್ಟಾನು, ಫೋನ್ ನಂಬರ್ ಕೇಳನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಾಲಾಗೊಂದ ದಾರ ಕಟ್ಟ್ಯಾನು. ನಮ್ಮ ನಾಟಕ ಮಾವ ಕಾಲಾಗೊಂದ ದಾರ ಕಟ್ಟ್ಯಾನು. ಪೋಜ್ ಕೊಟ್ಟಾನು, ಫೋನ್ ನಂಬರ್ ಕೇಳನು. ಪೋಜ್ ಕೊಟ್ಟಾನು, ಫೋನ್ ನಂಬರ್ ಕೇಳನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕೈಯಾಗ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಿನ್ನ ಸಲುವಾಗಿ ಎಳಗಲ ನನ್ನ ಜೀವನ, ಮೆಚ್ಚಬಾರದಿತ್ತ ಚಿಲ್ಲರ ಹೆಣ್ಣ. ನಿನ್ನ ಸಲುವಾಗಿ ಎಳಗಲ ನನ್ನ ಜೀವನ, ಮೆಚ್ಚಬಾರದಿತ್ತ ಚಿಲ್ಲರ ಹೆಣ್ಣ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತಿ ನೀ ಬರಗೆಟ್ಟಿ ಹೊರ ಹದಗೆಟ್ಟಿ, ಬರಗೆಟ್ಟಿ ಹೊರ ಹದಗೆಟ್ಟಿ. ನಿನ್ನ ಮರಿಲಾಕ ಸಾರಾಯಿ ಸಂಗ ಮಾಡಿ ತಿರುಗಾತನ ಹುಚ್ಚರಂಗ. ನಿನ್ನ ಮರಿಲಾಕ ಸಾರಾಯಿ ಸಂಗ ಮಾಡಿ ತಿರುಗಾತನ ಹುಚ್ಚರಂಗ.
ಹಾಡೋದು ಹಾಡ್ತಿ, ಪೂರ ಹಾಡ.
ಇಲ್ಲೇ ನಾಟಕ ಮುಗಿತೇವ.
ಅರ್ಧೋಟ್ ಬರ್ದೋಟ್ ಹಾಡ್ರಿ, ಏನ್ ಅರ್ಥ? ಈ ಮೈಕಿನ ಸೌಂಡ್ ಒಂದಿಲ್ಲ, ಏನ್ ಮಾಡೋದ?
ನಾಟಕನ ಮುಗಿತೇವ. ಮಯಕ್ ಸೌಂಡ್ ಐತಿ, ನಿಂದ ಕಡಿಮೆ ಆಗೈತಿ.
ಓಕೆ.
ಓಕೆ.
ತುಳಸಿಯ ಗಿಡಕ ನೀರಾಕಿ ಬೆಡ್ಕೋ ನನ್ನಂತವ ಸಿಗಲಿ ಅಂತ. ಊರಾನ ಮಂದಿಗೆ ಹೇಳಿದ್ನೆ ಗೆಳತಿ ನೀನ ನನ್ನ ಹುಡುಗಿ ಅಂತ. ನಂಬೀನಿ ನಿನ್ನ ಒಗಿಬ್ಯಾಡ ನನ್ನ ನಂಗಾರ ಪಾರ ಮಾಡಿ ಗೆಳತಿ ನೀನ. ತುಳಸಿಯ ಗಿಡಕ ನೀರಾಕಿ ಬೆಡ್ಕೋ ನನ್ನಂತವ ಸಿಗಲಿ ಅಂತ. ಊರಾನ ಮಂದಿಗೆ ಹೇಳಿದ್ನೆ ಗೆಳತಿ ನೀನ ನನ್ನ ಹುಡುಗಿ ಅಂತ.
ಮಹಡಿ ಮನಿ ಮರೆತ ಬರತೇನ ಜೋಡ, ನನಗ ಸಾಕೋ ಗೆಳೆಯ ನಿನ್ನ ಗುಬ್ಬಿ ಗೂಡ. ನೀ ನನಗ ಜೋಡ, ನಾ ನಿನಗ ಜೋಡ, ಅಗಲಿ ಅಳುವುದಕ್ಕಿಂತ ಸಾಯೋದು ಪಾಡ. ನೀ ನನಗ ಜೋಡ, ನಾ ನಿನಗ ಜೋಡ, ಅಗಲಿ ಅಳುವುದಕ್ಕಿಂತ ಸಾಯೋದು ಪಾಡ.
ಅಂದ ಚಂದ ನೋಡಿರ ಗೆಳತಿ ಬಾಳೆ ಚಂದ ನಡೆದಿಲ್ಲ. ಮೊಬೈಲ್ದಾಗ ಮಾಡುವ ಪ್ರೀತಿ ಎಂದು ಮೆಟ್ಟಿಗೆ ಹತ್ತಲ್ಲ. ತಿಳ್ಕೊಂಡ ನಡಿಯ ಚಂಚಲ. ನೀನೊಂದು ಊರಾಗ ನಾನೊಂದು ಊರಾಗ, ಹೊತ್ತೊಂಟ್ರ ಅಳತಿ ಯಾಕ ವಿಡಿಯೋ ಕಾಲಿಂಗ್ದಾಗ. ನೀನೊಂದು ಊರಾಗ ನಾನೊಂದು ಊರಾಗ ಹೊತ್ತೊಂಟ್ರ ಅಳತಿ ಯಾಕ ವಿಡಿಯೋ ಕಾಲಿಂಗ್ದಾಗ.
ಎಲ್ಲಿಯೂ ಕಲ್ತೀವನ್ನೆಲ್ಲ ಹಾಡ, ಎಲ್ಲಿಯೂ ಕಲ್ತಿ?
ಹಂಗ ಮಂದಿ ಹಾಡಿದ್ದು ನಾವು ಹಾಡ್ಕೋತ ಹೋಗುದ.
ಅದ ಕುರಿ ಹಿಂಡಿನ, ಕುರಿ ಹಿಂಡಿನ್ಯಾಗ
ಹೆಂಗ
ನಿನ್ನ ತಲಿ ಇವ್ ನಾವು ನೀವು ಬೈಕ್
ದನಿ
ಗತ್ತಿಲಿ ಮುರಿಬ್ಯಾಡ ಮೂಗ, ನಿಂದ ಗೊತ್ತೈತಿ ಒಳಗಿನ ಸೋಗ. ಗತ್ತಿಲಿ ಮುರಿಬ್ಯಾಡ ಮೂಗ, ನಿಂದ ಗೊತ್ತೈತಿ ಒಳಗಿನ ಸೋಗ. ಅತ್ತಿಯ ಮನಿಯಾಗ ಹೆಂಗದಿ ಅನ್ನೋದು ಕತಿ ಮಾಡಿ ಹೇಳ. ಹತ್ತಿಯ ಮನಿಯಾಗ ಹೆಂಗದಿ ಅನ್ನೋದು ಕತಿ ಮಾಡಿ ಹೇಳ. ಏ ಏ ಹುಡುಗಿ, ಈ ತರ್ಲೆ ನನ್ನ ಮಗನ ಜೋಡಿ ನೀ ಏನ್ ನಡೆಸಿದಿ ಕಿತಿಬಿ?
ಕಿತ್ಬಿ
ಹಾ,
ಹ್ಞೂ ಅದ ಕಿತ್ತಿವಿ.
ಅದನ್ನ ಅವನ ಕೇಳ, ನನಗ್ ಗೊತ್ತಿಲ್ಲಪ್ಪ, ನಾ ಸಣ್ಣಕ್ಕಿದ್ದೀನಿ.
ನನ್ನ ಜೋಡಿ ಬಾ, ನಿನಗ ತೋರಿಸ್ತಾನ.
ಇಲ್ಲಿ ಯಾಕೆ ಬಂದ ನಸಕನ್ಯಾಗ ನಸಕನ್ಯಾಗ
ಸಣ್ಣ ಕೆತ್ ನೋಡ್ರಿ, ಮೀಸಿ ಬಂದು ಬಾಯಾಗ ಬಿದ್ದಾವ.
ಲೇ ನೀನವನು ನನ್ನ ಗಂಡಸು ಮಾಡಿ ನಾನು ಹೆಂಗಸತ್ತ.
ನೀ ಕರೆಕ್ಟ್ 2 ಗಂಟೆ ಆಗಿತ್ತ. ಗೊತ್ತ ಮಾಸ್ತರ್ಗಳ ಮುಂದೆ ಹೇಳ್ತಾರ, ನೀ ಏನ್ ಮಾಡ್ಕೊಳತ್ತಿದ್ದಿ ಹಿಂಗತ್ತ
ಅದು ಮಾಮಗಳು ಅಂತಂದ.
ಅಂದಿದ್ದಲ್ಲ. ಕರೆ ಹೇಳಿ ಹಂಗ್ರಿ ಸರ, ಹಿಂಗ್ ಮಾಡತ್ತೇಳಲ್ಲ, ಅದಕ್ಕ ಮೀಸಿ ಬಂದು ಬಾಯಾಗ ಬಿದ್ದಾವನ್ಯ.
ಅದು ನಮ್ಮ ಮಾಮನ ಮೀಸದಲ್ಲ, ಅದಕ್ಕೆ ಹಿಂಗ್ ಮಾಡೀನಿ.
ಏ
ಈಗ ಇದನ್ನೆಲ್ಲ ಬಿಡುನು, ನಮ್ಮಿಬ್ಬರೊಳಗ ಮದ್ವಿ ಯಾರನ್ನ ಅಕ್ಕಿ ಅದನ್ನ ಹೇಳ್ಬಿಡ.
ನಿಮ್ಮಿಬ್ಬರೊಳಗೆ ಯಾರ್ದೈತ್ಲ ಅವ್ರನ್ನ ಅಕ್ಕಿನ
ಯಾರ್ದೈತ್ಲೆ ಅವ್ರದ
ಏ ಹುಡುಗಿ,
ಆಸ್ತಿ.
ಆಸ್ತಿ? ಹಾ, ನಂದು ಐತೆ, ಅವಂದು ಐತಿ.
ನಿಂದ ಎಟ್ಟೈತಿ?
ಯಾರ್ದ?
ನಿಂದ
ನಂದೊಂದು 6 ಎಕರೆ ಐತ್ಲೆ,
ಎಟ್ಟ?
6 ಎಕರೆ.
ನಿಂದ ಎಟ್ಟೈತಿಪ್ಪ ದೋಸ್ತ?
ಅವ್ನ ನನಕಿಂತ ಒಂದಿಟ್ಟು ಹೆಚ್ಚೈತಿ.
ಎಷ್ಟು ಕೊಡ್ರೆ? ನಿನ್ ಯಾವ ಕೇಳಲ್ಲ ಮುಚ್ಕೋ.
ನಿನ್ಗೆ ಹೇಳ್ಯಾನು?
ನಿಂದ ಎಟ್ಟೈತಿ ಜರ ಹೇಳಲ್ಲ.
ನಿನಗ್ ಗೊತ್ತಿದ್ ಮಾತಾಯ್ತ, ನಿನ್ನ ಬಾಯಿಲೆ ನೀನ ಹೇಳ.
ಯಾ ನನಗ್ ಗೊತ್ತಿಲ್ಲಪ್ಪ, ಹೇಳ ನೀನ.
ಹುಡುಗಿ ಜೇರ ನಾನು ಮದುವೆ ಆಯ್ತನ ನಿನ್ನ ತುಕ್ಕದಾಗ ತುರುಕ್ತ ನೋಡ್, ತುಕ್ಕದಾಗ.
ಏ ಅದ್ ತುಕ ಅಲ್ಲೋ, ತುಪ್ಪ ಅಣ್ಣ.
ಹಾ, ಮತ್ ಹೆಂಗ? ತುಪ್ಪ ಅನ್ನದ
ಎದ್ರಾಗ ತುರುಗತಿ, ಎದ್ರಾಗ ತುರುಗತಿ
ತುಪ್ಪದಾಗ ತುಪ್ಪದಾಗ.
ತುಕ್ಕದಾಗ ತುರುಕ್ತ ನಿನ್ನ ತುಕ್ಕದಾಗ.
ಏ ತುಪ್ಪದಾಗ ನಣಾನು ತುರುಕ್ತಾರ.
ಮೆತ್ತಗ.
ಇದು ನಣ
ಎಡಿ ಎತ್ತಿ ಬಿಚ್ಚಿ ಬಿಡುವ ನಾಗರ ಹಾವು.
ತೊಡಿ ಏರಿ ಮಿಡಿನಾಗರ ಹಾವು ಅದ. ತೊಡಿ ಏರಿದ ಮಿಡಿನಾಗರ ಹಾವು.
ಲೇ ಅದು ಬಿಡಿ ನಾಗರ ಇರ್ಲಿ, ಕರಿ ನಾಗರ ಇರ್ಲಿ, ನಿಂದ ಏಟೈತಿ ಅಟ ಕೋಚ
ಹಾ, ನಂದ್ ಏಟೈತಿ ಪೂಚ ಆಸ್ತಿ ಹೇಳಣ ಹುಡುಗಿ, ನನ್ನ ಬರೋಬ್ಬರಿ 9 ಎಕರೆ ಆಸ್ತಿ ಐತಿ.
ಬೇಡ. ಈ ಒಂದ್ 6 ಎಕರೆ, ಈ ಒಂದ್ 9 ಎಕರೆ, ಇದ್ರೊಳಗ ಹೆಚ್ಚ ಈ ಒಂದ್ ಆತ.
ಹಾ ಹಾ,
ನಾ ಇವ ಮಾಮನ ಹಾಕಿನಿ ನಡಿ.
ದೊಡ್ಡ ಮನೆಗೆ ಕೊಟ್ಟಾನಂತ ನಮ್ಮ ಅವ್ವನ ಹೊಳೆ ಕಳಿಸ್ಯಾನ. ನಮ್ಮನೆಗೆ ಕೊಟ್ರ ನಾ ಏನ ಕೊಲ್ತಿದ್ನೇನ ನಿನ್ನ. ಸಾಲ ಕೊಡಾನ ಕೊಟ್ಟಾರ ನಿನ್ನ, ಅದಕ್ಕ ಅಣತಾನ, ಅದು ಕೊದ ಮಾಡ್ತಾನ. ಅವ ಕೊಟ್ಟಾನಂತ ಮದ್ವಿಯಾದೇನ ರಾಣಿ? ಎಂತದ ನಿಮ್ಮ ಮಣಿತಾನ? ನಿಮ್ಮಪ್ಪ ರೊಕ್ಕ ಕೊಡ್ತಾನ. ರೊಕ್ಕ ಕೇಳಿದ್ರ ನಿನ್ನ ಕುರಿ ಮರಿ ಕೊಡ್ತಿದ್ನ. ಬೇಕೇನ್ ಹೇಳ, ಏಯ್, ಬೇಕೇನ್ ಹೇಳ.
ಏನ?
ಕುರಿ ಮಾಡಿ ರೊಕ್ಕ ಕೊಡ್ತಾನ, ಬೇಕೇನ್ ಹೇಳ.
ನೀಮ್ ಯಾಕೆ ಮರ್ಯಾಗ ನಡಿ ಗುಡ್ಡಕ್ಕ. ಟಾಟಾ.
ಟಾಟಾ, ಬಾಯ್ ಬಾಯ್.
ಗಯಾ ಹೋಗ.
ನಾ ಹೋಗಲ್ಲ, ನೀ ಹೇಳ್ದ ಕೊಳ್ಮೈತ್ ನನಗ.
ನಿನ್ನ ಪ್ರೀತಿ ಯಾಕೆ ಸಿಗಲಿಲ್ಲ? ಕಂಡ ಕನಸ ನನಸಾಗಲಿಲ್ಲ. ನಿನ್ನ ಪ್ರೀತಿ ಯಾಕೆ ಸಿಗಲಿಲ್ಲ? ಕಂಡ ಕನಸ ನನಸಾಗಲಿಲ್ಲ. ಗಾಳಿಗೆ ತೂರಿದಂಗ ತೂರಿದೀನಿ ನನ್ನ ಪ್ರೀತಿ. ತವರಿನ ಹಣಿಯ ಬಳಗ ಆದಂಗ ರೀತಿ. ಪ್ರೀತಿಸಿ ಮನಸ್ಸ ಹುಚ್ಚಾಗೈತಿ. ನಿನ್ನ ಪ್ರೀತಿ ಯಾಕೆ ಸಿಗಲಿಲ್ಲ? ಕಂಡ ಕನಸ ನನಸಾಗಲಿಲ್ಲ.
ಹೆಂಗಪ್ಪ ಹೋಗ್ಯೇನು ಅಲ್ಲೇ?
ನಾವ್ ಹಾದಕುನ ನೀವು ಚಾಲೋ ಮಾಡೋರ್ನ.
ಹೌದು.
ಮಾಡ್ರಿ ಹಂಗಾರ, ನಾ ನಡೀತೇನೆ.
ನಡಿ.
ಗಟ್ಟಿ ಮಾಡ್ಯಾರಂತ ನನಗ ಸುದ್ದಿ ಬಂತ, ಗಟ್ಟಿ ಮಾಡ್ಯಾರಂತ ನನಗ ಸುದ್ದಿ ಬಂತ. ದೊಡ್ಡ ಮನಿ ತಾನಕ ನಿನ್ನ ಕೊಟ್ಟಾರಂತ. ತಗದ ಒಗದಿನ ನಾವಳ ಬಡವಂತ. ಆ ಸುದ್ದಿ ಕೇಳಿ ಕಣ್ಣಾಗ ನೀರ ಬಂತ. ಗಟ್ಟಿ ಮಾಡ್ಯಾರಂತ ನನಗ ಸುದ್ದಿ ಬಂತ.
ಹಾರ ಹಾಕಿರ ಏನ್ರ ಸಾಕ್ಯೋ ಏನಿಲ್ಲ?
ಏನಾತ ಹುಡ್ಗಿ?
ಹಾರಯಪ್ಪ ಹಾರ.
ಹಾರಿ.
ಹೂವಿನ ಹಾರ ಒಣಿನವಳು ಹೂವಿನ ಹಾರ.
ಹಾರ.
ಎಲ್ಲಿ ಆಕಾಶದ ಉದುರಾಕತ್ತ ಇನ್ನೊಂದು ಬರ್ಲಿ.
ಇಲ್ಲಿ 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 ರೆಡಿ ಮಾಡೀನಿ.
ಏನ್ ನೀನು ಊರ್ಲ್ ಹಾಕೋಬೇಕೈತಿ ಏನ ನಾ ಹೇಳಿದ ಹಾರ?
ಏ ನಿಮ್ಮ ಅಪ್ಪನ ಉರ್ಲ್ ಹಾಕಾಕಲ್ಲ, ನಿನ್ ಕಟ್ಟಾಕ. ಮಾಲಿ ಒಂದೈತಿ.
ಈ ಮಾಸ್ತರ, ಏ ಮಾಸ್ತರ, ಏ ಇದ್ರಿಟ್ಟು ಬರ್ಲಿ. ಅಲ್ಲ, ಇದ್ರ ಕೈಯಾರ ನೂಸ್ತಾವ ಯಾರು ಹಂಗ ಗೋಣಾಗಿ ಬಾರ್ಸದ ಬಾರ್ಸದ ಮಾಡ್ದ. ಆಯ್ತಾ, ಹೋಗಿರಪ್ಪ ಹರ. ಹೋಗೋಣ ಬಾ ನಾವ್.
ನಡಿ ನಡಿ ಹೋಗೋಣ.